ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ಜನವರಿ ಹನ್ನೆರಡನೇ ತಾರೀಕಿಗೆ Inidhani. ಅದು ಸಾಧಾರಣ ಸಂಗೀತ ರಸಮಂಜರಿ ಅಲ್ಲ. ಅಲ್ಲಿ ಒಂದು ವಿಶೇಷವಾದಂಥ ಕಾಳಜಿ ಇದೆ, ಒಂದು ಶ್ರದ್ಧೆ ಇದೆ, ಆ ಕಾರ್ಯಕ್ರಮದಲ್ಲಿ ಒಂದು ಪ್ರಾಮಾಣಿಕತೆ ಇದೆ. ಈ ಎಲ್ಲ ಕಾರಣಕ್ಕಾಗಿ ಅದೊಂದು ವಿಶೇಷ ಅಂತೇಳಿ ಹೇಳಿ ಅನಿಸಿದೆ. ಯಾಕೆ ವಿಶೇಷ ಅಂತೇಳಿ ಹೇಳಿದರೆ, ಒಂದು ನಮ್ಮ ತಂಡದಲ್ಲಿ Inidhani ಏನು ಆ ಸಂಗೀತ ಇದನ್ನು ನುಡಿಸ್ಲಿಕ್ಕೆ ಬರ್ತಾರೆ, ಒಟ್ಟು ಇಪ್ಪತ್ತೊಂದು ಜನ ಕಲಾವಿದರು ಆ ತಂಡದಲ್ಲಿ ಇರ್ತಾರೆ. ಇಪ್ಪತ್ತೊಂದು ತ ಜನರು ಕೂಡ ಅವರು ಒಂದು ಕಾಂಟ್ರಾಕ್ಟ್ ಗುತ್ತಿಗೆಯನ್ನು ಮಾಡ್ಕೊಂಡು ಬರುವಂಥದ್ದಲ್ಲ. ಪ್ರತಿಯೊಬ್ಬರಿಗೂ ಕೂಡ ನಾವೇ ತಬಲಕ್ಕೆ ಯಾರು ಬೇಕು, ಸಿತಾರಿಗೆ ಯಾರು ಬೇಕು, ಕೀಬೋರ್ಡಿಗೆ ಯಾರು ಬೇಕು, ಯಾರು ಗಾಯಕರು ಇರಬೇಕು, ಫೀಮೇಲ್ ಗಾಯಕರು ಯಾರಾಗಬೇಕು, ಈ ಇತ್ಯಾದಿ ವಿಚಾರಗಳನ್ನು ನಾವು ಆಲೋಚನೆ ಮಾಡಿಕೊಂಡು ಪ್ರತ್ಯೇಕ ಪ್ರತ್ಯೇಕವಾಗಿ ಕಲಾವಿದರನ್ನ ಆಯ್ಕೆ ಮಾಡಿ ಕರ್ಕೊಂಡು ಬರುವಂಥ ಒಂದು ಕಾರ್ಯಕ್ರಮ. ಇನ್ನೊಂದು, ಬಂದಂಥ ಕಲಾವಿದರಿಗೆ ಹಾಡುಗಳನ್ನು ಕೂಡ ನಾವು ಸಂಘಟನೆಯವರೇ ಕೊಡ್ತೇವೆ, ಕಲಾಕ್ಷೇತ್ರದವರೇ ಹಾಡುಗಳನ್ನು ಕೊಡುವಂಥದ್ದು. ಅಂದರೆ ಯಾವುದೋ ಒಂದು ನಮಗೆ ಅವರಿಗೆ ಇಷ್ಟ ಆದಂಥ ಗೀತೆ ಇದೆ, ಈ ಗೀತೆಯನ್ನು ಅವರೊಬ್ಬರು ಮಹಿಳಾ ಗಾಯಕಿ ಚಂದ ಹಾಡ್ತಾರೆ ಅಂತೇಳಿ ಹೇಳಿದರೆ ಅದು ಆ ಕಾರಣಕ್ಕೆ ನಾವು ಅವರಿಗೆ ಕೊಡುವುದಿಲ್ಲ. ನಮ್ಮ ಹಾಡುಗಳು ಮೂರು ತಿಂಗಳ ಮುಂಚೆ ನಾವು ಒಂದಷ್ಟು ಹಾಡುಗಳನ್ನು ಆಯ್ಕೆ ಮಾಡ್ತೇವೆ. ಆ ಹಾಡುಗಳಲ್ಲಿ ಯಾವ್ಯಾವ ಕಲಾ ಇನ್ಸ್ಟ್ರೂಮೆಂಟ್ಗಳು ಬರ್ತದೆ, ಉದಾಹರಣೆಗೆ ಕೆಲವುದರಲ್ಲಿ ಸಿತಾರ್ ಬರ್ತದೆ, ಕೆಲವುದರಲ್ಲಿ ವಯಲಿನ್ ಬರ್ತದೆ, ಕೆಲವುದರಲ್ಲಿ ಸ್ಯಾಕ್ಸೋಫೋನ್ ಬರ್ತದೆ. ಈ ರೀತಿ ಹಾಡುಗಳನ್ನು ಆಯ್ಕೆ ಮಾಡುವಾಗಲೇ ಯಾವ ಕಲಾವಿದರಿಗೆ ಹೆಚ್ಚು ಕೆಲಸಗಳು ಆ ಹಾಡಿನಲ್ಲಿ ಸಿಗ್ತದೆ ಅನ್ನೋದನ್ನು ಗಮನ ಇಟ್ಟು ಅದರ ನಂತರ ನಾವು ಹಾಡುಗಳನ್ನು ಕೊಡ್ತೇವೆ. ಹಾಗಾಗಿ ಈ ಸ Inidhani ಅಂತೇಳಿ ಹೇಳುವಂಥದ್ದು ಇದನ್ನು ಆರ್ಕೆಸ್ಟ್ರಾ ಅಂತೇಳಿ ಹೇಳಿ ಯಾರು ಪರಿಗಣಿಸಬಾರ್ದು. ಇದು ಸಂಗೀತ ರಸಮಂಜರಿ ಅಲ್ಲ, ಇದೊಂದು ವಿಚ ವಿಶೇಷವಾದಂಥ ವಿಭಿನ್ನವಾದಂಥ ಪರಿಕಲ್ಪನೆ ಇರುವಂಥ ಒಂದು ಕಾರ್ಯಕ್ರಮ. ಆರಂಭದಲ್ಲಿ ಒಂದು ನೂರೈವತ್ತು ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಜನ ಪ್ರೇಕ್ಷಕರು ಬಂದಿದ್ದರು ಕಲಾಮಂದಿರದಲ್ಲಿ. ಇವತ್ತು ತಾವೇ ನೋಡ್ತಾ ಇದ್ದೀರಿ, ಆರು ಸಾವಿರ ಆರೂವರೆ ಸಾವಿರ ಚೇರ್ ಹಾಕ್ತೇವೆ, ಒಂದು ಒಂದೂವರೆ ಸಾವಿರ ಜನ ನಿಂತಿರ್ತಾರೆ, ಒಂದಷ್ಟು ಜನ ಮಧ್ಯ ಬಂದು ಹೋಗ್ತಾರೆ. ಒಟ್ಟು ನಮ್ಮ ಪ್ರಕಾರ ಹತ್ತು ಸಾವಿರಕ್ಕೂ ಅಧಿಕ ಮಂದಿ ಆ ಕಾರ್ಯಕ್ರಮವನ್ನು ವೀಕ್ಷಿಸ್ತಾರೆ. ಈ ಈ ಬಾರಿ ಇನ್ನೊಂದು ಐನೂರು ಕುರ್ಚಿಗಳನ್ನು ಹೆಚ್ಚು ಹಾಕಬೇಕು ಅನ್ನೋ ಕಾರಣಕ್ಕೆ ಸ್ಟೇಜಿನಲ್ಲಿ ಒಂದು ಸ್ವಲ್ಪ ಬದಲಾವಣೆಗಳನ್ನು ಮಾಡಿದೆ. ಒಂದು ಸ್ವಲ್ಪ ಇದ್ದ ಜಾಗಕ್ಕಿಂತ ಸ್ವಲ್ಪ ಆಚೆ ಕಡೆ ಹಾಕಿ ಹೆಚ್ಚು ಆಸನಗಳನ್ನು ವ್ಯವಸ್ಥೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ. ಅಂದರೆ ಕಳೆದ ವರ್ಷ ತುಂಬ ಜನ ನಿಂತು ನಿಂತು ವಾಪಸ್ ಹೋಗಿದ್ದಾರೆ ಅನ್ನುವಂಥದ್ದು ಮಾಹಿತಿ ನಮಗೆ ಬಂದಿತ್ತು. ಇನ್ನು ಕಲಾಕ್ಷೇತ್ರದ ಕಾರ್ಯಕ್ರಮ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ಏನೋ ಒಂದು ಕಾರ್ಯಕ್ರಮ ಆಗಬೇಕು, ಅದು ಪತ್ರಿಕೆಯಲ್ಲಿ ಬರಬೇಕು ಅಂತೇಳಿ ಹೇಳುವ ಕಾರಣಕ್ಕೆ ಕಾರ್ಯಕ್ರಮವನ್ನು ನಾವು ಮಾಡೋದಿಲ್ಲ. ಯಾವ ಕಾರ್ಯಕ್ರಮವನ್ನು ಮಾಡಿದರೂ ಕೂಡ ಸಮಾಜಕ್ಕೆ ಒಂದು ಸಂದೇಶ ಅದರಿಂದ ಹೋಗಬೇಕು, ಊರಿಗೆ ಹೆಸರು ಬರಬೇಕು, ಇದೇ ನಮ್ಮ ಮುಖ್ಯವಾದಂಥ ಉದ್ದೇಶ ಇರುವಂಥದ್ದು. ಯಾವ ಕಾರ್ಯಕ್ರಮದಲ್ಲಿ ಕೂಡ ನಾವೆಲ್ಲ ಯಾರು ಸದಸ್ಯರಿದ್ದೇವೆ, ನಾವು ವೇದಿಕೆ ಮೇಲೆ ಹತ್ತುವುದು ಇಳಿಯುವುದು ನಮ್ಮದೇ ಒಂದು ಕಾರ್ಯಕ್ರಮ, ನಮ್ಮನ್ನು ನಾವೇ ಸನ್ಮಾನ ಮಾಡ್ಕೊಳ್ಳೋದು, ಯಾವ ಎಜೆಂಡಾಗಳು ನಮ್ಮ ಕಲಾಕ್ಷೇತ್ರದ ಕಾರ್ಯಕ್ರಮದಲ್ಲಿ ಇರುವುದಿಲ್ಲ. ಅದು ಭಿನ್ನವಾಗಿರ್ತದೆ. ಬೇರೆ ನೀವು ಯುವಕ ಮಂಡಲದ ಕಾರ್ಯಕ್ರಮಗಳು, ಬೇರೆ ಯಾವುದೋ ಈ ಗೆಂಡದಲ್ಲೋ ಮತ್ತೊಂದಲ್ಲೋ ಸಭೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದಾಗ ಕಲಾಕ್ಷೇತ್ರದ ಸಭಾ ಕಾರ್ಯಕ್ರಮಗಳು ಬಹಳ ವಿಶೇಷ ಅಂತ ತಮ್ಗೆ ಅನಿಸ್ಬೋ ಅನ್ನಿಸ್ಬೋದು ತಾವು ಗಮನಿಸಿದರೆ. ಅಂದರೆ ನಮ್ಮ ಉದ್ದೇಶ ಇರುವಂಥದ್ದು ಕುಂದಾಪುರಕ್ಕೆ ಒಂದು ಬೆಂಚ್ ಮಾರ್ಕ್ ಆಗಬೇಕು ನಾವು ಮಾಡಿದಂಥ ಕಾರ್ಯಕ್ರಮ. ಆ ನಿಟ್ಟಿನಲ್ಲಿ ಇವತ್ತು ಲಗೋರಿ ಕುಂದಾಪುರದ ಗ್ರಾಮೀಣ ಕ್ರೀಡಾಕೂಟ ಲಗೋರಿ ಅಂತೇಳಿ ಹೇಳುವಂಥದ್ದು ಕುಂದಾಪುರಕ್ಕೆ ಬಹಳ ಹೆಸರನ್ನು ತಂದುಕೊಟ್ಟಿದೆ. ಅದರ ನಂತರ ಕನ್ನಡ ರಥೋತ್ಸವ ಅಂತೇಳಿ ಹೇಳಿ ಕಾರ್ಯಕ್ರಮವನ್ನು ಮಾಡಿತು. ಇವತ್ತು ನಾನಾ ಜಾತಿ ನಾನು ಈ ಧರ್ಮ ಅಂತೇಳಿ ಹೇಳಿ ಬೇರೆ ಬೇರೆ ಕಾರಣಕ್ಕೆ ಕಲಹ ಇರುವಂಥ ಈ ಕಾಲಘಟ್ಟದಲ್ಲಿ ಎಲ್ಲ ಧರ್ಮದವರನ್ನು, ಎಲ್ಲ ಜಾತಿಯವರನ್ನು, ಎಲ್ಲ ರಾಜಕೀಯ ಪಕ್ಷದವರನ್ನು ಒಟ್ಟು ಹಾಕ್ಕೊಂಡು ಒಂದು ರಾಜಕೀಯ ಪಕ್ಷದ ಮುನ್ನೆಲೆಯಲ್ಲಿರುವ ನನ್ನ ನೇತೃತ್ವದಲ್ಲಿ, ಅಂದರೆ ನಾವು ಒಂದಷ್ಟು ಜನ ರಾಜಕೀಯದಲ್ಲಿದ್ದೇವೆ, ನಾವು ಅದು ಯಾವುದನ್ನು ಲೆಕ್ಕಿಸದೆ ಸಮಾಜದಲ್ಲಿ ಒಂದು ಒಳ್ಳೆಯ ವಾತಾವರಣ ಇರಬೇಕು ಅನ್ನುವ ಕಾರಣಕ್ಕಾಗಿ ಒಂದು ಕನ್ನಡ ರಥೋತ್ಸವ ಅಂತೇಳಿ ಹೇಳಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅಂದರೆ ಒಂದು ಕಾರ್ಯಕ್ರಮಕ್ಕೆ ಹೊರಟಾಗ ಯಾವುದೋ ಕಾರಣಕ್ಕೆ ನನಗೆ ಹಿನ್ನಡೆ ಆಗಬಹುದೇನೋ ಎನ್ನುವಂಥ ಭಯ ಇರಬಾರ್ದು, ಅಥವಾ ನನಗೆ ಹೈಪ್ ಸಿಕ್ಕಬೇಕು ಅನ್ನುವಂಥ ಉದ್ದೇಶ ಇರಬಾರ್ದು. ನಾವು ನಿಸ್ವಾರ್ಥದಿಂದ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಸ್ಪಷ್ಟವಾದಂಥ ಒಂದು ನಿಲುವು ನಮಗೆ ಇರುವ ಕಾರಣಕ್ಕಾಗಿ ಇಂತಹ ಕಾರ್ಯಕ್ರಮಗಳನ್ನು ನಮ್ಗೆ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಈಗ ಈ ವರ್ಷ ಅದೇ ಜನವರಿ ಹನ್ನೆರಡನೇ ತಾರೀಕಿಗೆ ಕಾರ್ಯಕ್ರಮ ನಡೀತದೆ. ಬಹಳಷ್ಟು ಜನ ಬೆಂಗಳೂರಿನಿಂದ ಕಲಾವಿದರು ಬರ್ತಾರೆ, ಕೇರಳದವರು ಒಂದಷ್ಟು ಜನ ಕಲಾವಿದರು ಬರ್ತಾರೆ. ಸ್ಥಳೀಯವಾಗಿ ಒಂದು ಮೂರು ನಾಲ್ಕು ಜನ ನಮಗೆ ಪ್ರತಿ ವರ್ಷ ಕೆಲವರು ಹೇಳ್ತಾಯಿದ್ರು, ಸಲಹೆಗಳನ್ನು ಕೊಡ್ತಾಯಿದ್ರು, ನೀವು ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು ಅಂತ ಅಂತೇಳಿ. ಆ ನೆಲೆಯಲ್ಲಿ ಒಂದು ನಾಲ್ಕು ಜನ ಮೂರು ಜನ ಸ್ಥಳೀಯವರಿಗೆ ಕೊಟ್ಟಿದ್ದೇವೆ. ಇನ್ನು ಒಂದು ಗೀತ ಗಾಯನ ಅಂತೇಳಿ ಹೇಳುವಂಥ ಒಂದು ತಂಡ ಇದೆ, ಕಲಾಕ್ಷೇತ್ರ ಅಂಗಸಂಸ್ಥೆ. ಅದರಲ್ಲಿ ನಾವು ಒಂದಷ್ಟು ಹಾಡುಗಳನ್ನು ಪ್ರತಿ ಶನಿವಾರ ನಮ್ಮ ಹವ್ಯಾಸಿ ಹಾಡುಗಾರರೆಲ್ಲರೂ ಆ ತಂಡದಲ್ಲಿ ಒಂದಷ್ಟು ಐದು ಜನರನ್ನು ಆಯ್ಕೆ ಮಾಡಿಕೊಂಡು ಕೋರಸ್ ಟೀಮನ್ನು ಈ ಸಲ ನಾವು ಹೊಸದಾಗಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೇವೆ. ಬಹುತೇಕ ನಮ್ಮ ಕಾರ್ಯಕ್ರಮದಲ್ಲಿ ಕೋರಸ್ಗಳಿಗೆ ಮುಖ್ಯ ಹಾಡುಗಾರರೇ ಕೋರಸನ್ನು ಕೊಡ್ತಾಯಿದ್ರು. ಆದರೆ ಈ ಬಾರಿ ಒಂದು ಹೆಜ್ಜೆ ಮುಂದೆ ಹೋಗಿ ಕೋರಸ್ ನಮ್ಮ ತಂಡದವರೇ ಕೋರಸ್ ಕೊಡ್ತಾರೆ. ಅದು ಈಗಾಗಲೇ ಅದಕ್ಕೆ ಪ್ರಾಕ್ಟೀಸ್ ಆಗಿದೆ, ಅಷ್ಟು ಪಕ್ಕಾ ಪ್ರಾಕ್ಟೀಸ್ ಆಗಿದೆ. ಮತ್ತು ಕೋರಸ್ ಕೊಡುವಂಥದ್ದು ಕೂಡ ಸಣ್ಣ ವಿಚಾರ ಅಲ್ಲ. ಕೋರಸ್ ಹಾಡುಗಾರನಿಗಿಂತ ಜಾಸ್ತಿ ನಾಲೆಜ್ ಕೋರಸ್ನವ್ರಿಗೆ ಬೇಕಾಗ್ತದೆ. ಆ ಸ್ವರಜ್ಞಾನಗಳು ತುಂಬ ಅದರಲ್ಲಿ ಗಿಮಿಕ್ಗಳೆಲ್ಲ ಇರ್ತದೆ. ಸೊ ಅಷ್ಟನ್ನು ನಾವು ಪ್ರಾಕ್ಟೀಸ್ ಮಾಡಿ ಕೋರಸನ್ನು ಪ್ರಾಕ್ಟೀಸ್ ಮಾಡಿದ್ದೇವೆ. ಐದು ಜನ ಅದರಲ್ಲಿ ಇದ್ದಾರೆ. ಒಟ್ಟು ಹನ್ನೊಂದು ಹಾಡುಗಳಿಗೆ ಕೋರಸ್ ಬರ್ತದೆ. ಒಟ್ಟು ಹಾಡುಗಳು ಇರುವಂಥದ್ದು ಇಪ್ಪತ್ತೇಳು, ಅದರಲ್ಲಿ ಹನ್ನೊಂದು ಹಾಡಿಗೆ ಕೋರಸ್ ಬರ್ತದೆ. ಕಾರ್ಯಕ್ರಮದ ನಿರ್ವಹಣೆಯನ್ನು ಕೆ ವಿ ರಮಣ್ ಮೂಡುಬಿದಿರೆ ಅವರು ಮಾಡ್ತಾರೆ. ಮತ್ತು ಉಳಿದಂಥ ಕಲಾವಿದರ ವಿವರಗಳನ್ನು ನಿಮ್ಗೆ ಕೊಟ್ಟಂಥ ಇದರಲ್ಲಿದೆ. ತಾವು ಅದನ್ನು ಇಡೀ ಉಡುಪಿ ಜಿಲ್ಲೆಯಲ್ಲೇ ಈ ಕಾರ್ಯಕ್ರಮದ ಬಗ್ಗೆ ಒಂದು ವಿಶೇಷವಾದಂತಹ ಗೌರವ ಇದೆ. ತಾವು ಒಂದು ವಿಚಾರವನ್ನು ತಮ್ಮ ಗಮನಕ್ಕೆ ಹೇಳ್ತೇನೆ, ಇದರಲ್ಲಿ ಬರೆದಿದ್ದೇನೆ. ಕಲಾವಿದರೇ ಆಡ್ಕೊಳ್ಳುವಂಥ ಮಾತನ್ನು ನಾನು ನಿಮ್ಮ ಎದುರು ಹೇಳ್ತೇನೆ. ಉದಾಹರಣೆಗೆ ಮೋಹನ್ ಕೃಷ್ಣ ಅಂತೇಳಿ ಒಬ್ಬರು ಬರ್ತಾರೆ, ರಮೇಶ್ ಚಂದ್ರ ಅಂತ ಬರ್ತಾರೆ. ಅವರೆಲ್ಲರೂ ಹೇಳಿದ್ದಿಷ್ಟೇ, ಇಡೀ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಗಣೇಶೋತ್ಸವ ಅಂತೇಳಿ ಹೇಳುವಂಥ ಕಾರ್ಯಕ್ರಮ ನಿರಂತರವಾಗಿ ಆಗ್ತದೆ, ಪ್ರತಿ ವರ್ಷ ಆಗುವಂಥ ಕಾರ್ಯಕ್ರಮ. ಅದು ಬಿಟ್ಟರೆ ಬೇರೆ ಬೇರೆ ಸಂದರ್ಭದಲ್ಲಿ ಒಂದು ಸಂಸ್ಥೆಯ ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮ, ಒಂದು ಸಂಸ್ಥೆಯ ಹತ್ತನೇ ವರ್ಷದ ಕಾರ್ಯಕ್ರಮ, ಈ ರೀತಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದಷ್ಟು ಸಂಖ್ಯೆಯನ್ನು ಸೇರಿಸಿ ಕಾರ್ಯಕ್ರಮವನ್ನು ಮಾಡ್ತಾರೆ. ಆದರೆ ಇನಿದನಿ ಅಂತೇಳಿ ಹೇಳುವಂಥದ್ದು ನಿರಂತರ ಹನ್ನೆರಡನೇ ವರ್ ಹನ್ನೆರಡು ವರ್ಷದಿಂದ, ಇದು ಹದಿಮೂರನೇ ವರ್ಷ, ನಿರಂತರ ಹದಿಮೂರು ವರ್ಷದಿಂದ ಅದು ಗುಣಮಟ್ಟವನ್ನು ಕೂಡ ವರ್ಷದಿಂದ ವರ್ಷ ವರ್ಷಕ್ಕೆ ಹೆಚ್ಚಿಸಿಕೊಂಡು ಹೆಚ್ಚೆಚ್ಚು ಪ್ರೇಕ್ಷಕರನ್ನು ತನ್ನತ್ತ ಸೆಳೆದುಕೊಂಡು ಆಗುವಂಥ ಕಾರ್ಯಕ್ರಮ ಇದ್ದರೆ ಅದು ಕುಂದಾಪುರದಲ್ಲಿ ಅದು ಇನಿದನಿ ಅಂತೇಳಿ ಹೇಳುವಂಥದ್ದನ್ನು ನಮ್ಮ ಕಲಾವಿದರೆ ನಮ್ಗೆ ಹೇಳಿದ್ದಾರೆ. ಹಾಗಾಗಿ ಇದು ನಮಗೊಂದು ಹೆಮ್ಮೆ, ಕುಂದಾಪುರಕ್ಕೂ ಕೂಡ ಹೆಮ್ಮೆ ಅಂತೇಳಿ ಹೇಳಿ ನಾವು ಭಾವಿಸ್ತೇವೆ. ಹಳೆಯ ಕೇಳುಗ ಹಳೆಯ ಗೀತೆಗಳ ಕೇಳುಗರ ಸಂಖ್ಯೆ ಜಾಸ್ತಿ ಆಗಿದೆ ಇನಿದನಿ ಆದ್ರ ಮೇಲೆ. ಇದು ನಾವು ಮಾಡ್ತೇವೆ ಅನ್ನೋ ಕಾರಣಕ್ಕಲ್ಲ, ತುಂಬ ಜನ ಹಳೆಯ ಗೀತೆಗಳನ್ನು ಕೇಳುವ ಹವ್ಯಾಸವನ್ನು ಬೆಳೆಸ್ಕೊಂಡ್ರು. ಮತ್ತು ಪ್ರತಿ ಸಲ ಕಾರ್ಯಕ್ರಮ ಆದರೂ ಕೂಡ ನಮ್ಗೆ ಇಲ್ಲಿ ಬಂದು ಒಂದು ಪೆನ್ ಡ್ರೈವ್ ತಗೊಂಡು ಬಂದು ನಮ್ಗೊಂದು ಹಳೆ ಗೀತೆ ಹಾಕಿ ಕೊಡಿ ಮಾರ್ರೆ, ತುಂಬ ಜನ ಅದನ್ನು ಮಾಡ್ತಾಯಿದ್ರು. ನಾವು ಈ ಸಾಧಾರಣ ಒಂದು ಮುನ್ನೂರು ಮುನ್ನೂರೈವತ್ತು ಜನ ಇಷ್ಟರೊಳಗೆ ತಗೊಂಡವ್ರು. ಹಾಗಾಗಿ ಅದೊಂದು ಲಾಭ ಆಗಿದೆ, ಹಳೆಯ ಗೀತೆಗಳನ್ನು ಕೇಳುವ ಹವ್ಯಾಸ ಜನರಿಗೆ ಹುಟ್ಕೊಂಡಿದೆ. ಟ್ರಂಪೆಟ್ ಅಂತೇಳಿ ಹೇಳಿ ಒಂದು ಟ್ರಂಪೆಟ್ ಬರ್ತದೆ, ಒಂದು ಎರಡು ಮೂರು ಸಾಂಗಿಗೆ ಟ್ರಂಪೆಟ್ ಉಂಟು, ಅದು ಅದು ಇದು ಮಾಡುವಂಥದ್ದು, ಅದು ಒಂದು ಇನ್ಸ್ಟ್ರೂಮೆಂಟ್ ಇದೆ. ಬ್ಯಾಚ್ ವಯಲಿನ್ ಹಾಕಲಿಲ್ಲ ನಮಗೆ, ನಾವು ಹಾಕಲಿಲ್ಲ ಈ ಸಲ. ಒಂದು ಎರಡು ಸಲ ಅದು ಇಂಟ್ರಡ್ಯೂಸ್ ಆಗಿದೆ ಆಲ್ರೆಡಿ. ಸೋಲೋ ವಯಲಿನ್ ಆಯಿತು, ಬ್ಯಾಚ್ ವಯಲಿನ್ ಹಾಕಿ ಆಯಿತು, ಸಿತಾರ್ ಹಾಕಿದ್ದು ನಾವು, ಕಡೆಗೆ ಶಯನಾಯಿ ಹಾಕಿದ್ದು ನಾವು. ಇದು ಯಾರೂ ಕೂಡ ಯಾವ ಆರ್ಕೆಸ್ಟ್ರಾದಲ್ಲಿಯೂ, ಅಂದರೆ ಆರ್ಕೆಸ್ಟ್ರಾ ಅಲ್ಲ, ಒಂದು ಸೆಕೆಂಡ್, ಯಾವ ಕಾರ್ಯಕ್ರಮದಲ್ಲಿ ಈ ಥರ ಇನ್ಸ್ಟ್ರೂಮೆಂಟ್ಗಳನ್ನ ಹಾಕುವುದಿಲ್ಲ. ಇವತ್ತಿನ ನಿಮ್ಮ ಕೀಬೋರ್ಡ್ ಇಟ್ಕೊಂಡ್ರೆ ಎಲ್ಲದು ಅದರಲ್ಲಿ ಬರುತ್ತೆ, ಲ್ಯಾಪ್ಟಾಪ್ ಮತ್ತು ಕೀಬೋರ್ಡ್ ಇಟ್ಕೊಂಡು. ಸೊ ನಾವು ಲೈವ್ಲಿ ಈಗ ಹನ್ನೊಂದನೇ ತಾರೀಕಿಗೆ ತಾವ್ಯಾರು ಬರ್ಬೋದು, ಹನ್ನೊಂದನೇ ತಾರೀಕಿಗೆ ಇಲ್ಲೇ ಪ್ರಾಕ್ಟೀಸ್ ಇರ್ತದೆ ಬೆಳಿಗ್ಗೆಯಿಂದ ರಾತ್ರಿವರೆಗೆ, ಎಲ್ಲ ಮ್ಯಾನ್ಯುವಲ್. ಇಲ್ಲಿ ಅಷ್ಟು ಜನ ಆರ್ಟಿಸ್ಟ್ ಬೇಡ, ನಮ್ದು ಇಪ್ಪತ್ತೊಂದು ಜನ ಆರ್ಟಿಸ್ಟ್ ಇದ್ರು. ನೀವು ಮ್ಯಾನ್ಯುವಲ್ ಅಲ್ದಿದ್ರೆ ಅಷ್ಟು ಜನ ಆರ್ಟಿಸ್ಟ್ ಬೇಡ.
ಪ್ಲಸ್ ಐದು ಕೋರಸ್, ಪ್ಲಸ್ ಐದು ಕೋರಸ್, ಇಪ್ಪತ್ತಾರು.
ಹಾಂ, ಐದು ಕೋರಸ್, ಇಪ್ಪತ್ತಾರು. ಮತ್ತು ಯಾವುದೇ ಸಭಾ ಕಾರ್ಯಕ್ರಮ ಇಲ್ಲ.